ಹಂಗ ಏನೇನಾರ ಹೇಳಿದ್ರಲ್ಲೋ ನನ್ನ ಸಹೋದರ. ವಾದ ಗುರುಗಳು ಹೇಳ್ತಾರಲ್ಲಿ, ವಾದ ನಡಿಬೇಕ. ನಾ ನಿನಗೇನ್ ಹೇಳಿದ ಗೊತ್ತನ? ಪಗಡಿ ಆಟಕ್ಕೆ ನೀವು ನಮ್ಮನ್ನ ಕರ್ದಿರಿ, ಇಂದ್ರಪ್ರಸ್ಥದಿಂದ ನಾ ಬಂದೇನಿ. ಇಂದ್ರಪ್ರಸ್ಥದಿಂದ ಧರ್ಮರಾಜ ಬಂದಾನ. ನಿನ್ನ ಮುಕ್ಕಳಾಗ ತಿಂಡಿಲ್ಲ ಪಗಡಿ ಆಡಕ, ಶಕುನಿ ಕರ್ಸಿನಿ. ನಿನಗೆ ತಿಂಡಿ ಬೇಕಲ್ಲ ಪಗಡಿ ದಾಳ ಒಗ್ಯಾಕ, ನೀ ಶಕುನಿ ಮಾವನ ಕರ್ಸಿ ಇಲ್ಲಿ ಆಡಾಕ. ನಿನ್ನ ಅಣ್ಣನ ತಿಂದ ನಿನ್ನ ಕುತ್ತಿಗಿನ ಕೊಯ್ತಿನ ಬಾಳ ಎತ್ರ. ನಂದ್ ಹಂಗಿಲ್ಲ, ನಿನಗ ನಾ ಬಿಟ್ಟು ಕೊಡ್ತೀನಿ ತಗೋಲಿ. ನೀ ಎಲ್ಲಿ ಹಾಡಿಯಲ್ಲ ಅಲ್ಲೇ. ಏನಂತಾನ್ರಿ ನನ್ನ ಗುರುವರ? ಏ ಈಗಿತ್ತಿತ್ತ ಕಣ್ಣು ತೆಗ್ದಿ, ನಾವು ಇದ್ರಾಗ ಏನ್ ದೊಡ್ಡ ಪಂಡಿತರಲ್ಲ, ನಮಗ್ ಎಷ್ಟು ಬರ್ತತಿಲ್ಲ ಅಷ್ಟ ನೀಟವಾಗಿ ಹೇಳ್ತೇವೆ. ಅದನ್ನ ನೀಟವಾಗಿ ಹೇಳ. ತಾರಾ ತಿಗಡಿ ಹೇಳಿದ್ರ ದೈವಕ್ಕೆ ಗೊತ್ತಾಕತ್ತಿಲ್ಲ ಇವ ತಾರಾ ತಿಗಡಿ ಅಂತಂದ. ತಾರಾ ತಿಗಡಿ ಆಗಬಾರ್ದು. ಆ ತೋರಣ ಸ್ಫಟಿಕ ಎಷ್ಟ ಯೋಜನೆ ಐತಂತಿಯಲ್ಲ, ಸುತ್ತಳತೆ ಒಂದು ಬುಕ್ನ್ಯಾಗ 2 ಯೋಜನೆ ಐತಿ, ಒಂದು ಬುಕ್ನ್ಯಾಗ 10 ಯೋಜನೆ ಐತಿ. ನೀ ಎದನರ ಯಾಕೆ ಆಯ್ಕೋ ಮಾಡ್ಕೆ ನೋಡ. ದ್ಯಾಮಮ್ಮನ ಪಾದ ಹಿಡಿದು ನೀವು ಮೈಕ್ ಆನ್ ಮಾಡ್ಕೊಂಡು ಹೇಳ, ಇಲ್ಲ ಗುರುವಿನ ಮುಂದೆ ಹೇಳ, ಹೌದ್ರಿ ಅಂತ ಹೇಳ, ಇಲ್ಲ ಅಲ್ಲ ಅಂತ ಹೇಳ. 10 ಯೋಜನಾ ಅಂತ ಒಂದ್ರಾಗೈತಿ, 2 ಯೋಜನಾ ಅಂತ ಒಂದ್ರಾಗೈತಿ. ಈಗ ತೋರ್ಸಂದ್ರ ಬುಕ್ ತೆಗಿಲಿ ಪುಟ್ಟ ಕೊಡಲಿ ಗುರುಗಳ ಕೈ. ಏ ಹಂಗ ಸವಾಲ್ ಕೇಳ, ಸವಾಲ್ ನೋಡ. ಪಗಡಿಗೆ ನನ್ನ ಕರೆಸಿರಿ, ಪಗಡಿ ಆಟಕ್ಕೆ ನಾ ಬಂದೇನಿ. ಯಾರ? ಧರ್ಮರಾಜ. ನಾ ಏನ್ ಮಾಡೀನಿಪ್ಪ ಅಂದ್ರ, ನನ್ನ ಕೊರಳಾಗಿದ್ದಂತ ರತ್ನದ ಹಾರ ಹಚ್ಚಿ ಅಲ್ಲಿ ರತ್ನದ ರಾಶಿ ಒಂದೇ ಪಣವಾಗಿ ನಾ ಇಟ್ಟನಿ. ಈಗ ನೀ ಹೇಳ್ಬೇಕಾದ್ರೆ ನೀ ಒಂದೇ ಪಣಕ್ಕೆ ಏನ್ ಇಟ್ಟಿ ಅಂತ ತಿಳಿಸಿ ಹಾಡ್ಬೇಕಿಲ್ಲಿ. ಬಾಗಲಕೋಟೆ ಹಿಂದಾಗ ಬರ್ತಾಳಕಿ, ಏನ ಎಲ್ಲಾರು ಬರ್ತಾರ ಕೇಳ. ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ, ಮಯ ಕಟ್ಟಿದ ಮಂಟಪದಾಗ ತಿರ್ಗಾ ಮುರುಗ ಪಗಡಿ ಆಡಿ ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ. ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ, ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ. ಮಯ ಕಟ್ಟಿದ ಮಂಟಪದಾಗ ತಿರ್ಗಾ ಮುರುಗ ಪಗಡಿ ಆಡಿ ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ. ಒಂದನೇ ಆಟ ನಾಲ್ಕು ರತ್ನ ಹಚ್ಚನು, ಮುತ್ತು ರತ್ನ ಹಚ್ಚಿ.
ನಾನು ಆಟ ಆಡೆನು. ಓಹೋ, ಆಹಾ, ಹೇ ಭೀಮ, ಹೇ ಅರ್ಜುನ, ದುಷ್ಟ ಮಕ್ಕಳಿವರು ಆಟದಾಗ ಸೋತರೋ. ಎರಡನೇ ಆಟ ಇವರು ಪಣಕ್ಕಿಟ್ಟರು, 10,000 ನಾಣ್ಯದ ಹಚ್ಚಿ ಆಡರು. ಎರಡನೇ ಆಟ ಇವರು ಆಡಕ ಬಂದರು, 10,000 ನಾಣ ಹಚ್ಚಿ ಆಟ ಆಡರು. ಓಹೋ, ಆಹಾ, ಏ ನಕುಲ, ಏ ಸಹದೇವ, ದುಷ್ಟ ಕೌರವರಿವರು ಮೋಸ ನಮಗ ಮಾಡ್ಯಾರು. ಪಗಡಿಯಾಡರು ಇವರು ಪಗಡಿಯಾಡರು, ಮಲ್ಲ ಕಟ್ಟಿದ ಮಂಟಪದಾಗ ತಿರುಗ ಮುರುಗ ಪಗಡಿ ಆಡಿ ಪಗಡಿ ಆಡರು ಇವರು ಪಗಡಿ ಆಡ್ಯಾರು. ಮೂರನೇ ಸುತ್ತಿಗೆ ನನ್ನ ಹಂತಲ್ಲಿ ಇರಂತವು ದಕ್ಷಿಣದಿಂದ ಉತ್ತರದವರೆಗೆ ಇರುವಂತ ನನ್ನ ಆಸ್ತಿ ಆಭರಣಗಳನ್ನು ಎಲ್ಲ ನಾ ಇಡ್ತೇನೆ. ನಾಲ್ಕನೇ ಸುತ್ತಿಗೆ ನಕುಲ ಸಹದೇವರನ್ನ ಇಡ್ತೇನೆ. ಅಲ್ಲಿಗೆ ನಾ ಬಿಡ್ತೇನೆ. ಮುಂದ ನೀ ಏನು ಸಾರಾಂಶ ತಗೊಂಡು ಹಾಡ್ತಿ ಹಾಡ, ನೀ ಏನು ಇಟ್ಟು ಹಾಡ್ತಿ ಹಾಡಬಹುದು. ಮೂರನೇ ಸುತ್ತು ನಾನು ಆಟ ಆಡೇನೋ, ಎತ್ತಂತ ಬೆಳ್ಳಿ ಬಂಗಾರ ಪಳಕ ಇಟ್ಟೆನೋ. ಮೂರನೇ ಆಟ ನಾನು ಪಳಕಿಟ್ಟೆನೋ, ಬೆಳ್ಳಿ ಬಂಗಾರ ಇಟ್ಟಂತ ಆಸ್ತಿ ಇಟ್ಟೆನೋ. ಓಹೋ, ಆಹಾ, ಏ ಶಕುನಿ ಹೇಳ್ತೇನಿ, ದುಷ್ಟ ದಾಳದಿಂದ ಆಟದಾಗ ಗೆದ್ದಿಯೋ. ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ, ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ. ಭಯ ಕಟ್ಟಿದ ಮಂಟಪದಾಗ ತಿರುಗಾ ಮುರುಗಾ ಪಗಡಿ ಆಡಿ ಪಗಡಿ ಆಡ್ಯಾರೋ ಇವರು, ಪಗಡಿ ಆಡ್ಯಾರೋ. ಮೂರನೇ ಸುತ್ತಿಗೆ ನನ್ನಂತಲೇ ಇರುವಂತವು ಎಲ್ಲ ಮುಗಿದ್ವು. ಇನ್ನ ನೆಕ್ಸ್ಟ್ ಪಾಳ್ಯದಾಗ ಐದು ಮಂದಿ ತಮ್ಮಗಳನ್ನ ನನ್ನ ಹೆಂಡತಿ ನಿಂತು ಆಟ ಆಡ್ಬೇಕು. ಪಗಡಿ ಮುಗಿದ ಮೇಲೆ ಚಕ್ರ ಇವನ ಬರ್ಬೇಕಲ್ಲಿ 13 18 ದಿವಸ ನಿಂತನ ಬರ್ಬೇಕು. ನೀ ಮತ್ತು ಗುರುಗಳು ಹೇಳ್ದಂಗ ಪಗಡ್ಯಾಗ ಮಕ್ಕಳ ಬದಿ ನೀನು ಮುಂದೆ MBBS ಮಾಡಿ ಪದವಿ ಪಡಿ, ಇಲ್ಲಿ ಅಂಗನವಾಡಿಗೆ ಇರಬೇಡ. ಕೇಳ ನನ್ನ ಮಾಸ್ತರ.